ಯಾವ ರೀತಿಯಾಗಿ ನಡೆಸಬೇಕು ಅಂತ ಈಗ ಸದ್ಯದಲ್ಲೇ ಅದ್ರ ಬಗ್ಗೆ ಒಂದು ಸೂಕ್ತವಾದಂಥ ತೀರ್ಮಾನ ತಗೊಳ್ತಾ ಇದ್ದೀವಿ.
ಯಾವುದೇ ಕ್ರಮಗಳಾಗ್ತಾ ಇಲ್ಲ ಸರ್.
ಕ್ರಮಗಳಂತ ಹೇಳಿದ್ರೆ ಅದು ನಿಯಂತ್ರಣ ಸರಿಯಾದ ರೀತಿಯಲ್ಲಿ ಇಲ್ಲ. ಅದಕ್ಕೆ ಹಳೆಯ ವ್ಯವಸ್ಥೆಗಳು ಅದನ್ನು ಸರಿಪಡಿಸುವಂಥದ್ದು ಬಹಳ ಅಗತ್ಯ ಇದೆ. ಅದನ್ನು ಸರಿಪಡಿಸುವಂಥ ಏನು ಬೇಕಾಗಿರುವಂಥ ಸಾಫ್ಟ್ವೇರ್ ಏನಿದೆ, ಮಾಹಿತಿ ಮತ್ತು ಅದರ ಪಾರದರ್ಶಕತೆ ಅದನ್ನು ನಡೆಸಬೇಕು. ಅದೆಲ್ಲ ನಡೆಸ್ತಕ್ಕಂಥದ್ದಕ್ಕೆ ಈಗ ನಾವು ಅಮೂಲಾಗ್ರವಾಗಿ ಬದಲಾವಣೆ ಮಾಡ್ತಾ ಇದ್ದೀವಿ.
ನಿಮ್ಮ ಮೇಲೆ ಭರವಸೆ ಇಡ್ಬೋದಾ ಸರ್?
ಖಂಡಿತವಾಗಿಯೂ ಕೆಲವೇ ಕೆಲವು ತಿಂಗಳಲ್ಲಿ ಅದು ಅಮೂಲಾಗ್ರ ಬದಲಾವಣೆಯನ್ನು 108 ವ್ಯವಸ್ಥೆ ತರ್ತಾ ಇದ್ದೀವಿ. ಯಾವ ರೀತಿಯಾಗಿ ನಡೆಸಬೇಕು ಅಂತ ಈಗ ಸದ್ಯದಲ್ಲೇ ಅದ್ರ ಬಗ್ಗೆ ಒಂದು ಸೂಕ್ತವಾದಂಥ ತೀರ್ಮಾನ ತಗೊಳ್ತಾ ಇದ್ದೀವಿ.
ಯಾವುದೇ ಕ್ರಮಗಳಾಗ್ತಾ ಇಲ್ಲ ಸರ್.
ಕ್ರಮಗಳಂತ ಹೇಳಿದ್ರೆ ಅದು ನಿಯಂತ್ರಣ ಸರಿಯಾದ ರೀತಿಯಲ್ಲಿ ಇಲ್ಲ. ಅದಕ್ಕೆ ಹಳೆಯ ವ್ಯವಸ್ಥೆಗಳು ಅದನ್ನು ಸರಿಪಡಿಸುವಂಥದ್ದು ಬಹಳ ಅಗತ್ಯ ಇದೆ. ಅದನ್ನು ಸರಿಪಡಿಸುವಂಥ ಏನು ಬೇಕಾಗಿರುವಂಥ ಸಾಫ್ಟ್ವೇರ್ ಏನಿದೆ, ಮಾಹಿತಿ ಮತ್ತು ಅದರ ಪಾರದರ್ಶಕತೆ ಅದನ್ನು ನಡೆಸಬೇಕು. ಅದೆಲ್ಲ ನಡೆಸ್ತಕ್ಕಂಥದ್ದಕ್ಕೆ ಈಗ ನಾವು ಅಮೂಲಾಗ್ರವಾಗಿ ಬದಲಾವಣೆ ಮಾಡ್ತಾ ಇದ್ದೀವಿ.
ನಿಮ್ಮ ಮೇಲೆ ಭರವಸೆ ಇಡ್ಬೋದಾ ಸರ್?
ಖಂಡಿತವಾಗಿಯೂ ಕೆಲವೇ ಕೆಲವು ತಿಂಗಳಲ್ಲಿ ಅದು ಅಮೂಲಾಗ್ರ ಬದಲಾವಣೆಯನ್ನು 108 ವ್ಯವಸ್ಥೆ ತರ್ತಾ ಇದ್ದೀವಿ.